ನಮಸ್ಕಾರ. ಮಾನ್ಯ ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಹಾಗೂ ಸನ್ಮಾನ್ಯ ಕರ್ನಾಟಕ ರಾಜ್ಯದ DGP ಸಾಹೇಬರು, ನಮಸ್ಕಾರ ಸರ್. ಮಾನ್ಯ ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ P Dayanand sir, cc4556/23 Basavanagudi ಮಹಿಳಾ ಪೊಲೀಸ್ ಠಾಣೆಯ ದೋಷಾರೋಪ ಪಟ್ಟಿ ಬಗ್ಗೆ ತಮಗೆ ಚೆನ್ನಾಗಿ ತಿಳಿದಿದೆ ಅಂತ ಭಾವಿಸ್ತೀನಿ ನಾನು. ಈ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ವಿರುದ್ಧ ಹಾಗೂ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ವಿರುದ್ಧ ಈಗಾಗಲೇ 60ರಿಂದ 70 ಬಾರಿ ದೂರು ಕೂಡ ನಿಮ್ಮ ಸನ್ನಿಧಾನಕ್ಕೆ ಸಲ್ಲಿಸಿರ್ತೀನಿ. ನೀವು ಹಾಗೂ ನಮ್ಮ ಹೆಚ್ಚುವರಿ ಪೊಲೀಸ್ ಆಯುಕ್ತರು ಹಾಗೂ ನಿಮ್ಮ ಈ ಆಯುಕ್ತರ ಕಚೇರಿ ಏನಿರುತ್ತೆ ಅಲ್ಲಿನ 4ನೇ ಮಹಡಿ PRO public relation officer Venugopal sir ಅವರು ಹಾಗೂ ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು 60ರಿಂದ 70 ಬಾರಿ ದೂರು ಕೊಟ್ಟಾಗಲೂ ನಾವು ಸರಿಯಾದ ರೀತಿಯಲ್ಲೇ ದೋಷಾರೋಪ ಪಟ್ಟಿ ಮಾಡಿದ್ದೀವಿ, ನಾವು ಹೀಗೆ ಮಾಡುವಂಥದ್ದು, ಪೊಲೀಸ್ನವ್ರು ಮಾಡೋದೇ ಹೀಗೆ ಅಂತೇಳಿ ಪ್ರತ್ಯುತ್ತರ ಸಮಜಾಯಿಷಿ ಇನ್ನು ಏನೇನೋ ಉತ್ತರ ಕೊಟ್ಟಿರ್ತೀರ. ಈ cc4556/23 ದೋಷಾರೋಪ ಪಟ್ಟಿ ಬಗ್ಗೆ ಈಗಾಗಲೇ ಸಾಮಾಜಿಕ ಜಾಲತಾಣ ಟ್ವಿಟರ್ ಆಗಲಿ, ವಾಟ್ಸಪ್ ಆಗಲಿ, ಫೇಸ್ಬುಕ್ ಆಗಲಿ ಅಥವಾ ಟೆಲಿಗ್ರಾಮ್ ಆಗಲಿ ಪ್ರತಿಯೊಂದರಲ್ಲೂ cc4556/23 ದೋಷಾರೋಪ ಪಟ್ಟಿ ನಿಮ್ಮ ಅನಕ್ಷರಸ್ಥ ಅನಾಗರಿಕ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಆರಕ್ಷಕರು ಸುಳ್ಳು ದೋಷಾರೋಪ ಪಟ್ಟಿ ಮಾಡಿದ್ದಾರೆ ಅಂಥೇಳಿ ಈಗಾಗಲೇ ಸಮಾಜಕ್ಕೆ ಸಾರಿ ಸಾರಿ ಹೇಳಿದ್ದೀನಿ ನಾನು, ನಿಮ್ಮ ಗಮನಕ್ಕೂ ತಂದಿದ್ದೀನಿ. ಆದರೆ ಸರಿಯಾದ ರೀತಿಯಲ್ಲೇ ದೋಷಾರೋಪ ಪಟ್ಟಿ ಮಾಡುವಂಥದ್ದು ನಾವು ಮಾಡೋದೇ ಹೀಗೆ ಅಂಥೇಳಿ ತಿಳಿಸಿರ್ತೀರ. ನಿಮ್ಮ ಸನ್ನಿಧಾನಕ್ಕೆ, ನಿಮ್ಮ ಗಮನಕ್ಕೆ, ಅದರ ನಿಮ್ಮ ಮುಂದೆ ನಾನು 60ರಿಂದ 70 ಬಾರಿ ದೂರೇನು ಕೊಟ್ಟಿದ್ದೆ ಅದನ್ನು ನಿಮಗೆ ತಲುಪಿಸಿ ಸ್ವಾಮಿ ಕ್ರಮ ತಗೊಳ್ಳಿ ಅಂತಂದಾಗ ನಾನೇನು ಮಾಡೋಕ್ಕಾಗತ್ತೆ? ಹಿರಿಯ ಅಧಿಕಾರಿಗಳಿದ್ದಾರಲ್ಲ ಅವ್ರ ಹತ್ರ ಕೊಡಿ ಅಂತ ಹೇಳಿದ್ರಿ. ಸರಿಯಾಗಿ ಮಾಡ್ತಾರೆ, ನೋಡೋಣ, ವಿಚಾರಣೆ ಮಾಡೋಣ, ಕೋರ್ಟಲ್ಲಿದೆ ಅಂತೇಳಿ. ಆದರೆ ಮಾನ್ಯ ಹೈಕೋರ್ಟ್ ಏನಿದೆ ಸರಿಯಾದ ಪ್ರತ್ಯುತ್ತರವನ್ನು CC4556/23ಗೆ ನೀಡಿದೆಯಲ್ಲ ಮಾನ್ಯ ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ ಹಾಗೂ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು, ಇದಕ್ಕೆಲ್ಲ ನಿಮ್ಮ ಪ್ರತ್ಯುತ್ತರವೇನು? ಈಗ ಹೇಳ್ತೀರಾ ನಾವು ಹೇಗೆ ಮಾಡೋದು ಅಂತ ಹೇಳಿ? ಉತ್ತರ ಕೊಡಿ ಮಾನ್ಯ ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ಉತ್ತರ ಕೊಡಿ. ಏನು ಹೇಳ್ತೀರಾ? ಮಾನ್ಯ ಗೌರವಾನ್ವಿತ ನ್ಯಾಯಾಲಯ ಏನಿದೆ ಅದು no ingredients in charge sheet. ಏನು ಸ್ವಾಮಿ ಬೆಂಗಳೂರು ನಗರ ಆಯುಕ್ತರೇ, ಉತ್ತರ ಕೊಡಿ. ಇವಾಗ ಹೇಳಿ ನಾವು ಹೀಗೆ ಮಾಡೋದು ಅಂತೇಳಿ.
60ರಿಂದ 70 ಬಾರಿ ಸತತ 2 ವರ್ಷದಿಂದ ಕಂಪ್ಲೇಂಟ್ ಕೊಟ್ಟನಲ್ಲ cc4556/23 ವಿಚಾರವಾಗಿ, ಏನು ಕ್ರಮ ತಗೊಂಡ್ರಿ? ಉತ್ತರ ಕೊಡಿ ಮಾನ್ಯ ಗೌರವಾನ್ವಿತರೆ. ಇಲ್ಲ ಈಗಾದರೂ ಒಮ್ಮೆ ಅದೇನೋ ಈ ಹಿಂದೆ ಹೇಳ್ತಾ ಇದ್ರಲ್ಲ ನಾವು ಹೀಗೆ ಮಾಡೋದು ಅಂತೇಳಿ, ಅದನ್ನು ಮತ್ತೊಮ್ಮೆ ಹೇಳಿ. ಮಾನ್ಯ ನ್ಯಾಯಾಲಯಕ್ಕೆ ಬಂದು ನಾವು ಹೀಗೆ ದೋಷಾರೋಪ ಪಟ್ಟಿ ಮಾಡೋಂಥದ್ದು ಸ್ವಾಮಿ ಅಂತ ಮಾನ್ಯ ನ್ಯಾಯಾಧೀಶರಿಗೆ ತಿಳಿಸಿಕೊಡಿ. ಮಾನ್ಯ ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ಆಗುತ್ತಾ? ಸಾಧ್ಯ ಇದೆಯಾ? ಉತ್ತರ ಕೊಡಿ. ಹಾಗೂ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಯಾರಿದ್ದೀರಾ? ಉತ್ತರ ಕೊಡಿ. ಅನಾಗರಿಕರು, ಅನಕ್ಷರಸ್ಥರು, ವಿಚಾರಣಾಧಿಕಾರಿ, ತನಿಖಾಧಿಕಾರಿ ಏನಿರ್ತಾರೆ CC4556/23ಗೆ ಸಂಬಂಧಪಟ್ಟಂತೆ ಅವ್ರನ್ನ ಅಮಾನತ್ ಮಾಡಿ ಅಂತೇಳಿ ನಿಮ್ಮ ಸನ್ನಿಧಾನಕ್ಕೆ ಸತಿ ದೂರು ಕೊಟ್ಟಿಲ್ಲ ಮಾನ್ಯ ಹಿರಿಯ ಅಧಿಕಾರಿಗಳೇ, ಏನು ಕ್ರಮ ತಗೊಂಡ್ರಿ? ಅದೇನೋ ಸನಾತನ ಧರ್ಮ ಅಂತ ಏನೋ ಉಲ್ಲಕ್ಷಿಸ್ತಾರಲ್ಲ, ಆ ಥರ ಸನಾತನ ಕಾಲದಿಂದಲೂ ನಿಮ್ಮ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಮಾಡಿರೋಂಥದ್ದು ಇದೇ ಕೆಲಸ ಅಂತ ಹೇಳಿ ಸಾಕ್ಷ್ಯಾಧಾರ ಸಮೇತ ನಿಮ್ಮ ಸನ್ನಿಧಾನಕ್ಕೆ ನಾನು ತಲುಪಿಸಿಲ್ವಾ? ಉತ್ತರ ಕೊಡಿ ಮಾನ್ಯ ಗೌರವಾನ್ವಿತ ಹಿರಿಯ ಅಧಿಕಾರಿಗಳೇ. ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟವರಾಗಲಿ ಅಥವಾ ಬೆಂಗಳೂರು ನಗರದ ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತೆ ಆಗಲಿ ಉತ್ತರ ಕೊಡಿ. ಆ ಅನಕ್ಷರಸ್ಥ PSI Sudha ಒಬ್ಬರಿದ್ರಲ್ಲ ಈ ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ, ಹಾಗೂ ಅನಕ್ಷರಸ್ಥ ASI Gangaiah ಅಂತ ಹೇಳಿ ಅವರ ಮಾಡಿದ ಹೀನ ಕೃತ್ಯ ಎಂಥದ್ದು ಹಾಗೂ ಅವರ ಮಾತುಗಳನ್ನ ಕೇಳಿ ಕಿರಿಯ ಅಧಿಕಾರಿಗಳು ಅವ್ರು ಯಾರು ಚಂದಪ್ಪ, ಸಿದ್ದು ಅಂತ ಯಾರು ಇದ್ರಲ್ಲ, ಅವುಗಳ ವಿರುದ್ಧ ನಿಮ್ಮ ಸನ್ನಿಧಾನಕ್ಕೆ ನಾನು ದೂರು ಕೊಟ್ಟಿಲ್ವಾ? ಏನು ಕ್ರಮ ತಗೊಂಡಿದ್ದೀರಾ? ನನಗೆ ಅನಿಸಿದ್ದೇನಪ್ಪ, ಹಿರಿಯ ಅಧಿಕಾರಿಗಳ ಹತ್ರ ಹೋಗಿ ದೂರು ಕೊಟ್ಟಾಗ ನಡೆಯುವಂಥದ್ದು ಏನು ಅಂತ ಅನಿಸಿದ್ದು ಅಂದರೆ, ಎರೆಹುಳದ ಬಗ್ಗೆ ದೂರು ಕೊಡೋಕ್ಕೆ ಹೆಬ್ಬಾವು ಹತ್ರಕ್ಕೆ ಹೋದಂಗಾಯ್ತು ಅನ್ನಂಗಾಯ್ತು. ನೀವುಗಳು ಮಾಡಿದ ಅದೇ ರೀತಿಯಲ್ಲಲ್ವಾ? ಕೊಂಚ ಮಟ್ಟಿಗಾದ್ರೂ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡಿದ್ರ ಮಾನ್ಯ ಗೌರವಾನ್ವಿತ ಹಿರಿಯ ಅಧಿಕಾರಿಗಳೇ? ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ಉತ್ತರ ಕೊಡಿ. ಈ ಅನ್ಯಾಯಕ್ಕೆ ಹೊಣೆ ಯಾರು? ಉತ್ತರ ಕೊಡಿ. ನಾನು ಕಳ್ಕೊಂಡಲ್ಲ ಹಣ, ಮನೆ ಇತ್ಯಾದಿ, ಅದಕ್ಕೆಲ್ಲ ಹೊಣೆ ಯಾರು? ಉತ್ತರ ಬೇಕು ಮಾನ್ಯ ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ಉತ್ತರ ಕೊಡಿ. ನಾನು ಕಳ್ಕೊಂಡಿರೋದಕ್ಕೆಲ್ಲ ಹೊಣೆ ಯಾರು? ಏನ್ ಕ್ರಮ ತಗೊಂಡಿದ್ದೀರಾ? ಹೋಗ್ಲಿ, ಇವಾಗಾದ್ರೂ ಏನ್ ಕ್ರಮ ತಗೊಂತೀರಾ? ಮಾನ್ಯ ಹೈಕೋರ್ಟ್ ಏನಿದೆ ಅದು no ingredients in charge sheet ಅಂತ ಹೇಳಿ ಉಲ್ಲೇಖ ಮಾಡಿದೆ. ನಿಮ್ಮ ಗಮನಕ್ಕೆ ಈಗಾಗಲೇ ಬಂದಿರಬೇಕಲ್ವಾ? ಈಗಲೂ ಅಮಾನತ್ ಮಾಡೋಕ್ಕಾಗಲ್ವಾ ಅವ್ರಿಗೆ? ಅಥವಾ ಈಗಲೂ ಉಡಾಫೆ ಉತ್ತರ ಕೊಡ್ತೀರಾ ನಾವು ಹೀಗೆ ಮಾಡೋಂಥದ್ದು ಅಂತ ಹೇಳಿ? ಮಾನ್ಯ ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ಉತ್ತರ ಕೊಡಿ. ಉತ್ತರ ಬೇಕು. ಮಕ್ಕಳ ಮೇಲೆ ಎಸೆದ್ರಲ್ಲ ಸ್ವಾಮಿ ಕಂಪ್ಲೇಂಟ್ನ, ಇವಾಗ ಉತ್ತರ ಕೊಡಿ. ಅಥವಾ ಇವಾಗ ಏನಾದರೂ ನನ್ನ ಮೇಲೆ ಸುಳ್ಳು ಪಳ್ಳು ಕೇಸ್ ಯಾವ್ದಾದ್ರು ಹಾಕ್ತೀರಾ ನೋಡಿ. ನಾನು ಬಹಿರಂಗವಾಗಿ ಈ ಹಿಂದೆ ಸವಾಲು ಕೂಡ ಹಾಕಿದ್ದೆ, ಹಾಗೆ ಬಹಿರಂಗವಾಗಿ ಮಾನ್ಯ ಬೆಂಗಳೂರು ನಗರದ ಜನತೆ ಹಾಗೂ ಕರ್ನಾಟಕ ರಾಜ್ಯದ ಜನತೆಯ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನನ್ನ ಮೇಲೆ ಯಾವ್ದಾದ್ರು ಸುಳ್ಳು ದೂರು ದಾಖಲಾದರೆ, ಈಗಾಗಲೇ ನಿಮ್ಮ ಅನ್ನಪೂರ್ಣೇಶ್ವರ ಪೊಲೀಸ್ ಠಾಣೆಯಲ್ಲಿ PSI Sudha ಹಾಗೂ ASI Nagaraj ಅವರು ಸೇರ್ಕೊಂಡು ಮಾಡ್ಬಿಟ್ಟಿದ್ದಾರೆ. ಆ ವಿಚಾರವಾಗಿ ಮಾನ್ಯ ಇನ್ಸ್ಪೆಕ್ಟರ್ ಅವ್ರನ್ನ ಕಂಡು ದೂರು ಕೂಡ ಸಲ್ಲಿಸಾಗಿದೆ. ಮಾನ್ಯ ಪಶ್ಚಿಮ ವಿಭಾಗದ DCP ಅವ್ರಿಗೂ ಕೂಡ ದೂರು ಸಲ್ಲಿಸಿದ್ದೀನಿ. ಈ ಥರ ಮತ್ತೊಂದು ಮಗದೊಂದು ಕೆಲಸಗಳಾದರೆ, ನನ್ನ ಮೇಲೆ ಯಾವುದಾದ್ರು ಸುಳ್ಳು ದೂರು ದಾಖಲಾದರೆ, ಕರ್ನಾಟಕದ ಜನತೆಯ ಸಾಕ್ಷಿಯಾಗಿ ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ನೇರ ಕಾರಣ ನೀವು ಹಾಗೂ ನಿಮ್ಮ ಆರಕ್ಷಕರು. ನೆನ್ಪಿಟ್ಕೊಳ್ಳಿ, ನೀವು ಹಾಗೂ ನಿಮ್ಮ ಆರಕ್ಷಕರೇ ನೇರ ಹೊಣೆ. ನ್ಯಾಯ ಕೊಡಿಸ್ರಿ ಸ್ವಾಮಿ ಅಂದರೆ ಕಣ್ಮುಚ್ಕೊಂಡು ಕುತ್ಕೊಂತೀರಲ್ಲ ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ಇದು ಸರಿಯೇ? ದಯವಿಟ್ಟು cc4556/23 ವಿಚಾರವಾಗಿ ಹಾಗೂ FIR 342/22 ಹಾಗೂ 242/22 ಕರ್ಮಕಾಂಡರೇ ಆಯುಕ್ತರೇ. ಆ FIR ದಾಖಲಿಸಿದ್ರಲ್ಲ ಮಾನ್ಯ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಆರಕ್ಷಕರು, FIR number ಏನು ಅಂತ ಗೊತ್ತಿಲ್ಲ ರೀ ಅವ್ರಿಗೆ. ಈ ವಿಚಾರಕ್ಕಾದ್ರು ಕ್ರಮ ತಗೊಳ್ರಿ. ಇನ್ನು ಹೆಂಗ್ರಿ ನ್ಯಾಯ ಕೇಳಬೇಕು ನಿಮ್ಮ ಹತ್ರ? ಏನು ಕಾನೂನು ಕ್ರಮ ತಗೊಂತೀರಾ? ದಯವಿಟ್ಟು ಪ್ರತ್ಯುತ್ತರ ನೀಡಿ. ಈ ವಿಡಿಯೋನ ಮಾನ್ಯ ಕನ್ನಡ ತಾಯಿಯ ಮಕ್ಕಳು ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಹಾಗೂ ಬೆಂಗಳೂರು ನಗರದ ಹೆಚ್ಚುವರಿ ಪೊಲೀಸ್ ಆಯುಕ್ತರಿಗೆ ಹಾಗೂ ಬೆಂಗಳೂರು ನಗರದ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತೆ ಹಿರಿಯ ಅಧಿಕಾರಿಗಳಿಗೆ ತಲುಪುವವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ ತಮ್ಮನ್ನು ಮನವಿ ಮಾಡ್ಕೊಳ್ತೀನಿ. ಏನೇ ಆಗಲಿ, ನಿಮ್ಮ ಆರಕ್ಷಕರು ಮಣ್ತಿನ ಕೆಲಸ ಮಾಡಿದ್ದಾರೆ, ಅದು ನಿಮ್ಮ ಗಮನದಲ್ಲೂ ಇದೆ. ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳ ಗಮನದಲ್ಲೂ ಇದೆ. ಅವ್ರು ಮಣ್ಣು ತಿನ್ನಲಿ, ಇನ್ನೊಬ್ರಿಗೆ ಯಾರಿಗೂ ಮಣ್ಣು ತಿನ್ನೋ ಅಂಥ ಕೆಲಸನ ಮಾಡಿಸ್ಬೇಡಿ, ಈ ಕೂಡಲೇ ಅವ್ರನ್ನ ಅಮಾನತ್ ಮಾಡಿ ಅಂತ ಕೇಳ್ಕೊಳ್ತಾ, ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ದಯವಿಟ್ಟು ಯಾವ ಕ್ರಮ ತಗೊಂತೀರಾ ಅದ್ರ ಬಗ್ಗೆ ಪ್ರತ್ಯುತ್ತರ ನನಗೆ ಬೇಕು. ನಮಸ್ಕಾರ. ನೀವು ಅದೇನೇನು ಮಾಡ್ತಾನೆ ಮಾಡಲಿ, ಅಥವಾ ನಾವು ಹೀಗೆ ಸುಮ್ಮನೆ ನೋಡ್ತಾ ಇರೋಣ ಅಂತ ನೀವೇನಾದ್ರು ಅಂದ್ಕೊಂಡ್ರೆ ಖಂಡಿತ ಅಂದ್ಕೊಳ್ಳಿ, ನನ್ನ ಹೋರಾಟ ನಿಲ್ಲಲ್ಲ. ನಮಸ್ಕಾರ.